ಮೆರವಣಿಗೆಗೆ ಚಾಲನೆ ನೀಡ್ತಾ ಇದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಗಣ್ಯರು. ಈ ಒಂದು ಮಹಾತ್ಮ ಗಾಂಧಿ ರಸ್ತೆ, ಕನ್ನಡ ಬಾವುಟ ಧ್ವಜದ ಕಲರ್ಸ್ ಅಂದ್ರೆ ಏನಿದೆ, ಬಣ್ಣಗಳಿಂದ.
ಸರ್ವರಿಗೂ ಆದರದ ಸುಸ್ವಾಗತ.
ಬದುಕಿನ ಪ್ರತಿ ಕ್ಷಣದಲ್ಲೂ ಕನ್ನಡತನವನ್ನೇ ಉಸಿರಾಡೋಣ. ಕರ್ನಾಟಕ ತನ್ನದೇ ಆದಂತಹ ಶ್ರೀಮಂತ ಪರಂಪರೆ, ಸಂಸ್ಕೃತಿ, ಇತಿಹಾಸ ಹೊಂದಿರುವಂತಹ ಕನ್ನಡ ಬರೀ ಭಾಷೆಯಲ್ಲ, ಅದು ನಮ್ಮ ಉಸಿರು, ಬದುಕು. ಅಲ್ಲಲ್ಲಿ ಚೆದರಿ ಹೋಗಿದ್ದ ಕನ್ನಡ ಭಾಷಿಗಳಿರುವ ಪ್ರದೇಶವನ್ನೆಲ್ಲ ಒಟ್ಟುಗೂಡಿಸಿ ಕರ್ನಾಟಕ ರಾಜ್ಯವನ್ನು ರೂಪಿಸಲಾಯಿತು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ನನ್ನ ದೇಶ ನನ್ನ ಹೆಮ್ಮೆ, ನನ್ನ ನಾಡು ನನ್ನ ಹೆಮ್ಮೆ, ನನ್ನ ರಾಷ್ಟ್ರಗೀತೆ ನನ್ನ ಹೆಮ್ಮೆ, ನಮ್ಮ ನಾಡಗೀತೆ.
ಒಟ್ಟಾರೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಚಾಲನೆಯ ನಂತರ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಲಿಕ್ಕೆ.
ಚೆಂದಾಗಿ ನಾವು ನೋಡ್ಕೊಳ್ತೀವೋ ಆ ರೀತಿಯಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ಹಬ್ಬ ಅಂದ್ರೆ ನಮ್ಮ ಮನೆಯಲ್ಲಿ ಮಗು ಹುಟ್ಟಿದಾಗ ಎಷ್ಟು ಸಂತೋಷ ಇರುತ್ತೋ ಆ ಸಂತೋಷದ ದಿನ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ಅಂದ್ರೆ. ಕರ್ನಾಟಕದಲ್ಲಿ ಹುಟ್ಟಿರೋದಂದ್ರೆ ನಾವೆಲ್ಲ ಅದೃಷ್ಟವಂತರು. ದೇವರಾಣೆಗೂ ನಾವೆಲ್ಲರೂ ಅದೃಷ್ಟವಂತರು ಕರ್ನಾಟಕದಲ್ಲಿ ಹುಟ್ಟಿರೋದಕ್ಕೆ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಯಾವ್ಯಾವ ತಿಂಗಳಿಗೆ ಯಾವ್ಯಾವ ರೀತಿಯಲ್ಲಿ ಸಂದರ್ಭದಲ್ಲಿ ನಮಗೆ ಪ್ರಕೃತಿ ನಮಗೆ ಕೊಡಬೇಕು, ಕರ್ನಾಟಕದಲ್ಲಿ ಮಾತ್ರ ಪ್ರಕೃತಿ ಕರೆಕ್ಟಾಗಿ ಯಾವ್ಯಾವ ತಿಂಗಳಲ್ಲಿ ಕೊಡಬೇಕು. ಅದೇ ತಮಿಳ್ನಾಡಿಗೆ ಹೋಗಿ ಬಿಸಿ, ಆಂಧ್ರಾಗೆ ಹೋಗಿ ಬಿಸಿಲು, ಬೇರೆ ಎಲ್ಲೇ ಹೋದ್ರೂ ಆಯಾ ತಿಂಗಳಲ್ಲಿ ಆ ಪ್ರಕೃತಿ ನಮ್ಮನ್ನು ಕರೆಕ್ಟಾಗಿ ಕಾಪಾಡೋದಿಲ್ಲ. ಆದರೆ ಆ ಅದೃಷ್ಟ ಸಿಕ್ಕಿರೋದಂತ ಕರ್ನಾಟಕ ಜನಕ್ಕೆ ಮಾತ್ರ ಆ ಅದೃಷ್ಟ ಸಿಕ್ಕಿರೋದಂದ್ರೆ ನಾವೆಲ್ಲರೂ ಸಂತೋಷ ಪಡಬೇಕಾಗಿರುವಂಥ ಒಂದು ವಿಚಾರ. ಆಮೇಲೆ ಕನ್ನಡ ಪರವಾಗಿ ಅಂದರೆ ಕೋಲಾರ ಜಿಲ್ಲೆದು ಕರ್ನಾಟಕಕ್ಕೆ ತುಂಬ ಕೊಡುಗೆಗಳಿದೆ. ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ನಾವು ಚಿನ್ನ ಕೊಟ್ಟಿದ್ದೀವಿ, ಹಾಲು ಕೊಟ್ಟಿದ್ದೀವಿ, ಆಮೇಲೆ ರೇಷ್ಮೆ ಕೊಟ್ಟಿದ್ದೀವಿ, ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿದ್ದೀವಿ. ಕರ್ನಾಟಕಕ್ಕೆ ನಾವು ಒಂದು ಒಳ್ಳೆ ಉತ್ತಮವಾದಂಥ ನಮ್ಮ ಎಂ.ವಿ. ಕೃಷ್ಣಪ್ಪನವರು ಇವತ್ತೇನಾದರೂ ಜೆರ್ಸಿ ಹಸುಗಳಿದ್ದಾವೆ, ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಟ್ರ್ಯಾಕ್ಟರ್ ಬಂದಿದೆ ಇವತ್ತು ಅಂತ ಹೇಳಿದ್ರೆ ಅದು ಎಂ.ವಿ. ಕೃಷ್ಣಪ್ಪನವರ ಒಂದು ಕೊಡುಗೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಟಿ ಚೆನ್ನಯ್ಯನವರು ನಮ್ಮ ಕೋಲಾರಕ್ಕೆ ಏಷ್ಯಾಕ್ಕೆ ಫಸ್ಟ್ ಕರೆಂಟ್ ತಂದಿರುವಂಥ ಒಂದು ಘನತೆ ಈ ಕೋಲಾರ ಜಿಲ್ಲೆಗಿದೆ. ಅದೇ ರೀತಿ ಲತೀಫ್ ಸಾಬ್ ಅವರು, ಈ ಥರ ಅನೇಕ ದೊಡ್ಡ ವ್ಯಕ್ತಿಗಳು, ಅನೇಕ ಜನ ಈ ಕೋಲಾರಿನಲ್ಲಿರುವಂಥ ಕರ್ನಾಟಕದಲ್ಲಿ ಕೋಲಾರಲ್ಲಿ ಹುಟ್ಟಿರುವಂಥವ್ರು ಕನ್ನಡಕ್ಕೋಸ್ಕರ ಹೋರಾಟಗಾರರು. ಡಿ.ವಿ. ಗುಂಡಪ್ಪನವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು, ಇಂಥ ಮಹಾನಿಗಳೆಲ್ಲ ಈ ಕೋಲಾರಲ್ಲಿ ನಮಗೆ ಹುಟ್ಟಿ ನಮ್ಮನ್ನ ಕೋಲಾರ ಜಿಲ್ಲೆ ಅಂದ್ರೆ ಏನು ಅನ್ನೋದನ್ನ ಈ ರಾಜ್ಯಕ್ಕೆಲ್ಲ ದೇಶಕ್ಕೆ ತೋರಿಸಿರುವಂಥದ್ದು ಘನತೆ ಈ ಕೋಲಾರ್ಗೆ ಅಂತ ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಹೆಮ್ಮೆಯ ಪುತ್ರರು. ಈ ಕೋಲಾರಲ್ಲಿ ಹುಟ್ಟಿರೋದೇ ನಮಗೆಲ್ಲ ಅದೃಷ್ಟ. ಆದ್ರಿಂದ ನಾನೆಲ್ಲ ಕೋಲಾರ ಜಿಲ್ಲೆಗೆ ಜನತೆಗೆ ನಾನು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ, ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣ ಅವರ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ರು. ಅದರಲ್ಲೂ ಒಂದು ಬಿಟ್ಟರು ಮಾತಾಡೋದ್ರಲ್ಲಿ ಈಗ ರೀಸೆಂಟ್ ಆಗಿ ನಮ್ಮ ಟೌನ್ ಅಭಿವೃದ್ಧಿಗೆ ಒಂದು 4-5 ದಿವಸ ಹಿಂದ್ಗಡೆ 50 ಕೋಟಿ ಕೊಟ್ಟಿದ್ದಾರೆ. ಟೌನ್ಗೆ 50 ಕೋಟಿ ಅಭಿವೃದ್ಧಿಗೆ ರೋಡ್ಸು, UGDS 60 ಕೋಟಿ ಸಪ್ರೇಟ್ ಟೆಂಡರ್ ಇದೆ. ಎಕ್ಸ್ಟ್ರಾ ಇವಾಗ 50 ಕೋಟಿ ಕೊಟ್ಟಿದ್ದಾರೆ, ಒಂದು 25 ಕೋಟಿ ಕೊಟ್ಟಿದ್ದಾರೆ. ಟೋಟಲ್ ಟೌನ್ಗೆ ಈ 2 ತಿಂಗಳಲ್ಲಿ 75 ಕೋಟಿಗಿಂತ ಹೆಚ್ಚು ಟೌನ್ಗೆ ದುಡ್ಡನ್ನ ಕೊಟ್ಟಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ನಾವು ಹಿಂದೆ ಹೋಗೋದಿಲ್ಲ. ಆಮೇಲೆ ನಮ್ಮ ಮಲ್ಲೇಶನ್ ಅವ್ರು ಹೇಳ್ತಾ ಇದ್ರು, ರೈಲ್ವೆ ವಿಚಾರವಾಗಿ ಹೇಳ್ತಾ ಇದ್ರು. ರೈಲ್ವೆ ವಿಚಾರ ಹೇಳಿದ್ರೆ ಮೊದಲು ಬಂದ್ಬಿಟ್ಟು ರೈಲ್ವೆದು ಲೈನ್ಗೆ ಎಸ್ಟಿಮೇಟ್ ಮಾಡಿದ್ರು, ಎಲ್ಲವನ್ನು ಮಾಡಿದ್ರು. ನಂದೇ ಜಮೀನಲ್ಲಿ ಕಾಮನೂರು ಸರ್ವೆ ನಂಬರು ನಂದೇ ಜಮೀನಲ್ಲೇ ರೈಲ್ವೆ ಲೈನ್ ಹೋಗುತ್ತೆ ಅಂತ ನೋಟಿಸ್ ಇಶ್ಯೂ ಮಾಡಿದ್ರು ನನಗೆ. ಎಲ್ಲಿ ವೈಟ್ ಫೀಲ್ಡ್ ಇಂದ ಬರುವಂತಂದ್ರೆ ನೋಟಿಸ್ ಇಶ್ಯೂ ಮಾಡಿದ್ರು. ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಕಂಡೀಷನ್ ಹಾಕಿದ್ರು, ನೀವು ಜಾಗನೂ ಕೊಡಬೇಕು, ಪ್ರಾಜೆಕ್ಟ್ ಕಾಸ್ಟ್ ಅಲ್ಲಿ 50% ಹಾಕಬೇಕು ಅಂತ ಒಂದು ಬಂತು. ಅದು ಆವಾಗ ಏನಾಯ್ತು, ಜಾಗ ಕೊಡ್ತೀವಿ, ಪ್ರಾಜೆಕ್ಟ್ ಕಾಸ್ಟನ್ನು ನಾವು ಹಾಕೊಳ್ಳೋದಾಗೋದಿಲ್ಲ ಅಂತ ಅದನ್ನ ಸ್ಟಾಪ್ ಆಯಿತು. ಖಂಡಿತವಾಗ್ಲೂ ಇವತ್ತು ನೀವೇನು ಹೇಳಿದ್ರು, ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಮಾತಾಡಿದ್ದೀನಿ, ಸುರೇಶ್ ಅಣ್ಣ ಅವರು ಮಾತಾಡಿದ್ದಾರೆ, ಅನಿಲ್ ಅಣ್ಣ ಅವರು ಮಾತಾಡಿದ್ದಾರೆ, ನಜೀರ್ ಅಣ್ಣ ಅವರು ಮಾತಾಡಿದ್ದಾರೆ. ನಾವೆಲ್ಲರೂ ಸೇರಿ ಮಾತಾಡಿದಾಗ ಮುಖ್ಯಮಂತ್ರಿಗಳು ಒಂದೇ ಮಾತನ್ನು ಕೇಳಿದ್ದಾರೆ, ನೀವು ಹೇಳ್ತಾ ಇರೋದು ಪ್ರಾಜೆಕ್ಟ್ ಕರೆಕ್ಟ್ ಆಗಿದೆ, ಸೆಂಟ್ರಲ್ ಗೌರ್ಮೆಂಟಿಂದ ನಾವು ಪ್ರಾಜೆಕ್ಟನ್ನು ನಾವು ಮಾಡ್ಕೊಳ್ತೀವಿ, ಜಾಗವನ್ನು ನೀವು ಕೊಡಿ ಅಂತ ಒಂದು ಕಾಗದ ಹಾಕಿಸಿ ನನಗೆ, ಖಂಡಿತವಾಗ್ಲೂ ಆ ಕೆಲಸವನ್ನು ನಾನು ಮಾಡಿಸ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನನಗೆ. ಅದನ್ನು ಹೇಳಿದ್ದೀವಿ ನಾವೆಲ್ಲರೂ. ಪ್ರಾಜೆಕ್ಟ್ ಕಾಸ್ಟನ್ನು ಸೆಂಟ್ರಲ್ ಗೌರ್ಮೆಂಟ್ ಭರಿಸುತ್ತೆ, ಲ್ಯಾಂಡು ಸ್ಟೇಟ್ ಗೌರ್ಮೆಂಟ್ ಕೊಡೋದು ಅಂತ ನೀವೊಂದು ಕಾಗದವನ್ನ ಅಲ್ಲಿಂದ ನೀವು ಅವ್ರಿಗೆ ನಮ್ಗೆ ಲ್ಯಾಂಡ್ ಕೊಡಿ, ಪ್ರಾಜೆಕ್ಟ್ ನಾವು ಮಾಡ್ತೀವಿ ಅಂತ ನೀವು ಕಾಗದ ಮುಖಾಂತರ, ಪತ್ರದ ಮುಖಾಂತರ ನೀವು ಕಳಿಸ್ಕೊಟ್ರೆ ಖಂಡಿತವಾಗ್ಲೂ ಮಿಕ್ಕಿದ್ದನ್ನು ನಾವು ಫಾಲೋ ಮಾಡಿ ಮಾಡುವಂಥ ಕೆಲಸವನ್ನ ನಾನು ಮಾಡ್ತೇನೆ. ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ನಾವೆಲ್ಲ ನಜೀರ್ ಅಣ್ಣವರು, ಅನಿಲ್ ಅಣ್ಣವರು, ನಾವೆಲ್ಲರೂ ಸೇರಿ ಮಾಡ್ತೀವಿ ಅಂತ ಹೇಳ್ತೀವಿ. ಆಮೇಲೆ ಇವತ್ತು ಕೋಲಾರ ಜಿಲ್ಲೆಯ ಎಲ್ಲ ಕನ್ನಡ ಬಂಧು ಮಿತ್ರರಿಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಇವತ್ತು 70ನೇ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯ ಕೋಲಾರಮ್ಮ ತಾಯಿ, ಅಂತರ್ಗಂಗೆ ಈಶ್ವರ ಎಲ್ಲರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಒಳ್ಳೆಯದಾಗಿ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ.